ಜಾಸ್ತಿ ನ್ಯೂಸ್ ಚಾನಲ್ ನೋಡ್ಬೇಡ್ರಿ, ಯಾಕಂದ್ರೆ ಈಗ ಹಾರ್ಟ್ ಅಟ್ಯಾಕ್ ಬರ್ತದೆ ನ್ಯೂಸ್ ಚಾನಲ್ ಇಂದ ಅಂತ ನಾನು ಅನ್ಕೊಂಡೆ, ಹಂಗೆ ಅನ್ಕೊಂಡೆ. ಆಮೇಲೆ ನಾನ್ ಚೆಕ್ ಮಾಡಿದಾಗ ಬನ್ನಿ ನೋಡೋಣ ಏನಾಗಿದೆ ಅಂತ ನೋಡೋಣ ಈಗ.
ಶುಗರ್ ಮಿಷಿನ್ ತೊಗೊಂಡು ಶುಗರ್ ಚೆಕ್ ಮಾಡೋಣ ಅಂತ ಚೆಕ್ ಮಾಡಿದೆ ಎಷ್ಟು ಬರುತ್ತೆ ಅಂತ. ಆಮೇಲೆ ಬಂದಾಗ ನೂರ ಆರು ಬಂತು, ಓಕೆ ಅಂತ ಗೊತ್ತಾಯಿತು. ಆಮೇಲೆ ಬಿ ಪಿ ಮಿಷಿನಲ್ಲಿ ಚೆಕ್ ಮಾಡಿದಾಗ ಯಾಕೋ ಸ್ವಲ್ಪ ಜಾಸ್ತಿ ಬರ್ತಾಯಿತ್ತು ಅಂತ ಒಂದು ಸತಿ ಎಲ್ಲ ಎರಡು ಸತಿ ಚೆಕ್ ಮಾಡಿದೆ. ಫಸ್ಟು ಎಡಗೈಯಲ್ಲಿ ಚೆಕ್ ಮಾಡಿದೆ, ನೂರೈವತ್ತಕ್ಕೆ ನೂರಿತ್ತು, ಜಾಸ್ತಿ ಅಂತ ಅನಿಸ್ತು. ಆಮೇಲೆ ತಿರ್ಗಾ ಬಲಗೈಗೆ ಚೆಕ್ ಮಾಡಿಸ್ದೆ, ನೂರೈವತ್ತಕ್ಕೂ ಸೇಮ್ ಅಷ್ಟೇ ರೆಡಿ ಬಂತು. ನಮ್ಮದು ಗೊತ್ತಲ್ಲ ಅತಿ ಬುದ್ಧಿವಂತಿಕೆ, ಮಿಷಿನ್ ಏನೋ ಕೆಟ್ಟೋಗೋಯ್ತಾ ಫಾಲ್ಟ್ ಐತಾ ಅಂದ್ಬಿಟ್ಟು ಸರಿ ಆಮೇಲೆಲ್ಲ ರೆಡಿಯಾಗಿ ನಾನು ಹೊರಟಿದ್ದೆ. ಲೋಕಲ್ ಒಂದು ಆಫರ್ ಯಾವುದೋ ಒಂದು ಇತ್ತು, ಅಲ್ಲಿಗೆ ಹೋಗಿ ತೋರ್ಸೋದಿಕ್ಕೆ ಹೋಗೋ ಹೋದೆ ಹಾಸ್ಪಿಟ್ಲಿಗೆ. ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಅವ್ರ ಮಿಷಿನಲ್ಲಿ ಚೆಕ್ ಮಾಡಿದ್ರು, ಡಾಕ್ಟ್ರ್ ಹತ್ರನೂ ಅಷ್ಟೇ ಬಂತು ನಾರ್ಮಲ್ಲು. ಎಷ್ಟಂದರೆ ಒಂದು ಐದು ಹೆಚ್ಚು ಕಡಿಮೆ.
ದಯವಿಟ್ಟು ಎಲ್ಲರೂ ನೋಡಿ ಆರೋಗ್ಯದ ಕಡೆ ಗಮನ ಕೊಡಿ, ಯಾಕಂದ್ರೆ ಕೊರೋನಾ ಬಂದು ಒಂದ್ ಐದು ವರ್ಷದ ಮೇಲೆ ಆಗಿದೆ. ಯಾಕಂದ್ರೆ ಅದನ್ನು ಈಗ ಸೈಡ್ ಎಫೆಕ್ಟ್ ಏನೋ ಗೊತ್ತಾಗ್ತಾ ಇಲ್ಲ, ಎಲ್ಲ ಬಿ ಪಿ ಜಾಸ್ತಿ ಆಗ್ತದೆ. ಆದಷ್ಟು ನಿಮ್ಮ ಚೆಕ್ ಮಾಡಿಸ್ಕೊಳ್ಳಿ, ಏಜ್ ಅಲ್ಲಿ ಕೊಲೆಸ್ಟ್ರಾಲ್ ಬಿ ಪಿ ಏನಾದ್ರು ಇದ್ರೆ. ಆಮೇಲೆ ಈ ವಿಡಿಯೋಗಳಲ್ಲಿ ಮಾಡಾಕ್ತಾರಲ್ಲ ಮೊಬೈಲ್, ಅವರು ಸ್ವಯಂ ಘೋಷಿತ ಡಾಕ್ಟರ್ಗಳು, ಅವ್ರ ಮಾತ್ರ ಆ ಮಾತ್ರೆ ನುಂಗಿ ಈ ಮಾತ್ರೆ ನುಂಗಿ ಅದೆಲ್ಲ ಕೇಳಕ್ ಹೋಗ್ಬಿಡಿ. ಆದಷ್ಟು ಹಾಸ್ಪಿಟ್ಲ್ಗೆ ಹೋಗಿ ತೋರಿಸಿ, ಯಾವ್ದಕ್ಕೂ ಒಂದ್ಸತಿ ಬಾಡಿ ಎಲ್ಲ ಚೆಕಪ್ ಮಾಡಿಸ್ಕೊಳ್ಳಿ, ಯಾಕಂದ್ರೆ ಒಳ್ಳೇದು.